ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯ ಭೌರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಾವು ಬಹಳವಾಗಿ ನಿಮಗೆ ಗಿಡಮೂಲಿಕೆಯ ಬಗ್ಗೆ ಹೇಳ್ತಾ ಇರ್ತೀವಿ. ಗಿಡಮೂಲಿಕೆ ಅಂತ ಹೇಳಿದ್ರೆ ವನಸ್ಪತಿಗಳು ಅಂತ ಹೇಳಿ. ಈ ಕಾಡಿನಲ್ಲಿ ಸಿಕ್ಕುವಂತಹ ಹಲವಾರು ಸಸ್ಯಗಳು, ಮರದ ಕೊಂಬೆಗಳು. ಈಗ ನಾನು ಬಂದರಿಕೆ ವಿಚಾರ ಎಲ್ಲ ಹೇಳಿದ್ದೀನಿ ನಿಮಗೆ. ಒಂದು ಮರದಲ್ಲಿ ಬಿಡುವಂಥ ಬಂದರಿಕೆ, ಬಂದರಿಕೆ ಅಂದರೆ ಬದನಿಕೆ ಅಂತ ಕೂಡ ಕರೀತಾರೆ. ಒಂದು ಮರದಲ್ಲಿ ಅದರ ಒಂದು ಒಂದು ಬೇರು ಮೇಲ್ಗಡೆ ಬಂದು ಅದ್ರ ಜೊತೆಗೆ ಇನ್ನೊಂದು ಬೇರು ಬಂದು ಸೀದಾ ಉಲ್ಟಾ ಒಂದು ಸುರುಳಿ ಆದಾಗ ಅಲ್ಲಿ ಒಂದು ಗಂಟು ಥರ ಬರುತ್ತೆ. ಅದನ್ನು ಬ ಬದನಿಕೆ ಅಥವಾ ಬಂದರಿಕೆ ಅಂತ ಹೇಳಿ ಕರಿತೀವಿ. ಸೊ ಅದು ಒಂದು ಗಿಡಮೂಲಿಕೆ. ಅದೇ ಥರದ್ದು ಬೇಕಾದಷ್ಟು ಗಿಡಮೂಲಿಕೆಗಳು ಇನ್ನೂ ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದಿದೆ. ಅದರಲ್ಲಿ ಕೆಲವೊಂದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಆರೋಗ್ಯಕ್ಕೆ, ನಿಮಗೆ ಹೊಟ್ಟೆ ಉರಿ ಬರುತ್ತಾ, ಅಥವಾ ನಿಮಗೆ ಶುಗರ್ ಇದೆಯಾ, ಬಿ ಪಿ ಇದೆಯಾ, ಥೈರಾಯ್ಡ್ ಇದೆಯಾ, ಯಾವುದೇ ಇದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗಿಡಮೂಲಿಕೆಗಳನ್ನ ಪುಡಿ ಮಾಡಿ ಅದನ್ನು ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪರಿಶೋಧಿಸಿ ಅದನ್ನು ನಿಮಗೆ ಆಯುರ್ವೇದಿಕ್ ಡಾಕ್ಟರ್ ಯಾರಿದ್ದಾರೆ ಅವರು ನಿಮಗೆ ನೀಡ್ತಾರೆ. ಕೆಲವು ಆಯುರ್ವೇದಿಕ್ ಆಸ್ಪತ್ರೆಯಲ್ಲೂ ಕೂಡ ಇದನ್ನು ಕೊಡ್ತಾರೆ. ಮತ್ತು ಕೆಲವು ಪಂಡಿತರು ಕೂಡ ಇವತ್ತಿಗೂ ಕೂಡ ಈ ಮೂಲಿಕೆ ಪುಡಿಯನ್ನು ರೆಡಿ ಮಾಡಿ ಕೊಟ್ಟು ಜೀವನದಲ್ಲಿ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ದಂಗೆ ಅನುಕೂಲ ಮಾಡಿಕೊಟ್ಟಿದ್ದು ಬೇಕಾದಷ್ಟು ಉದಾಹರಣೆಗಳಿದೆ. ಚರ್ಮ ವ್ಯಾಧಿಗಳಿರ್ಬೋದು, ಈ ಥರ ದೊಡ್ಡ ದೊಡ್ಡ ಕಾಯಿಲೆಗಳಿರ್ಬೋದು, ಅಪ್ ಟು ಕ್ಯಾನ್ಸರ್ ತನಕನೂ ವಾಸಿ ಮಾಡಿರ್ತಕ್ಕಂಥದ್ದು ಗಿಡಮೂಲಿಕೆಯಲ್ಲಿ ಉದಾಹರಣೆಗಳಿದೆ. ಹಾಗಾಗಿ ಈ ಗಿಡಮೂಲಿಕೆಗಳು ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದರೆ ಭೂಮಿಯಲ್ಲಿ ಬಿಡುವಂತಹ ಅಪರೂಪದ ಒಂದು ಒಂದು ಅದೃಷ್ಟ ನಮಗೆ ಅದು ಗಿಡಮೂಲಿಕೆಗಳು. ಕಾರ್ತೀಯ ವೀರ್ಯಾರ್ಜುನ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಬಳುವಳಿ, ಧನ್ವಂತ್ರಿ ನಮಗೆ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಅದು ಗಿಡಮೂಲಿಕೆ ಅಂತ ಹೇಳಿದ್ರೆ. ಈ ತರಹದ ಗಿಡಮೂಲಿಕೆಗಳಲ್ಲಿ ಕೆಲವು ಗಿಡಮೂಲಿಕೆಯನ್ನು ವೈದ್ಯರು ಉಪಯೋಗ ಮಾಡೋದಿಲ್ಲ, ಆದರೆ ಭೂತ ವೈದ್ಯರು ಉಪಯೋಗ ಮಾಡ್ತಾರೆ. ಅದು ತಾಂತ್ರಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗಿಡಮೂಲಿಕೆಗಳು. ಈ ಗಿಡಮೂಲಿಕೆಯನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇಂದಿಂಥ ನಕ್ಷತ್ರದಲ್ಲಿ ಇಂದಿಂಥ ದಿನದಲ್ಲಿ ತಂದು ಆ ಒಂದು ಗಿಡಮೂಲಿಕೆಯನ್ನು ಕೈಯಲ್ಲಿ ಹಿಡಿದು ವಿಶೇಷವಾಗಿರ್ತಕ್ಕಂಥ ಮಂತ್ರ ಜಪ, ಬೀಜಾಕ್ಷರ ಮಂತ್ರ, ಮೂಲ ಮಂತ್ರದಿಂದ ಜಪವನ್ನು ಮಾಡಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪ್ರಯೋಗವನ್ನು ಮಾಡ್ತಾರೆ. ಅಂಥದ್ದೇ ಕೆಲವು ಗಿಡಮೂಲಿಕೆಗಳು ನಾವು ತಂದು, ಯಾಕಂದರೆ ನಮ್ಮ ಗುರುಗಳು ನಮ್ಗೆ ಕೊಟ್ಟಿರೋದು ಸಾವಿರದ ಎಂಟು ಗಿಡಮೂಲಿಕೆಗಳ ಪರಿಚಯ. ಹಾಗಾಗಿ ಅದರಲ್ಲಿ ಕೆಲವು ಗಿಡಮೂಲಿಕೆಗಳು ಬಹಳ ಪವರ್ಫುಲ್ ಆಗಿರೋದ್ರಿಂದ ಅಂತಹ ಗಿಡಮೂಲಿಕೆಗಳನ್ನ ತಂದು ಅದನ್ನು ವಿಶೇಷವಾಗಿ ಜಪ ಮೂ ಜಪ ಜಪಗಳ ಮೂಲಕ ಅದನ್ನು ಸಿದ್ಧಿ ಮಾಡಿ ಆ ಒಂದು ಗಿಡಮೂಲಿಕೆಯನ್ನು ಮತ್ತೆ ಪೌಡ್ರ್ ಮಾಡಿ ಅದನ್ನು ಪರಿಶೋಧನೆ ಮಾಡಿ ಅದಕ್ಕೆ ಒಂದಷ್ಟು ಬೇರೆ ಥರದ ಒಂದು ಅದ್ಭುತವಾಗಿರ್ತಕ್ಕಂಥ ಪುಡಿಗಳನ್ನ ಬೆರೆಸಿ ತಯಾರು ಮಾಡಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಗಿಡಮೂಲಿಕೆ ಪುಡಿ. ಈ ಗಿಡಮೂಲಿಕೆ ಪುಡಿ ಇದೆಯಲ್ಲ, ನಾ ಭೂತೋ ನಾ ಭವಿಷ್ಯತಿ. ನಿಮ್ಗೆ ಇವಾಗ ಬೇಕು, ಇನ್ನೊಂದು ನೆಕ್ಸ್ಟ್ ಇವಾಗ ಬೇಕು ಅಂತ ಹೇಳಿದ್ರೆ ರೆಡಿ ಮಾಡಿಕೊಡಿ ಗುರುಗಳೇ ಅಂತ ಹೇಳಿದ್ರು ಕೂಡ ಅದನ್ನ ರೆಡಿ ಮಾಡ್ಲಿಕ್ಕೆ ಆಗಲ್ಲ, ತುಂಬ ಕಷ್ಟ. ನೋಡಿ, ನಿಮಗೆ ಗೊತ್ತಿರೋಂಗೆ ಮಳೆಗಳು ಮಳೆ ಸಿಕ್ಕಾಪಟ್ಟೆ ಬರೋದು, ಮತ್ತು ಅಲ್ಲಿ ಕಾಡಲ್ಲಿರ್ತಕ್ಕಂಥ ಹಾವುಗಳಿರ್ಬೋದು, ಚೇಳುಗಳಿರ್ಬೋದು, ತುಂಬ ತೊಂದರೆಗಳು, ಕೆಲವುದೆಲ್ಲ ತೆಗಿಯೋಕ್ಕಾಗೋದಿಲ್ಲ, ತುಂಬ ಕಷ್ಟ. ಅಂಥದ್ರಲ್ಲಿ ಒಂದಷ್ಟು ಒಂದು ಮೂರ್ನಾಲ್ಕು ವರ್ಷದ ಪ್ರಯತ್ನ ಮಾಡಿ ಒಂದಷ್ಟು ಗಿಡಮೂಲಿಕೆಯನ್ನು ತಂದು ಅದನ್ನು ಪುಡಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಅಂತಹ ಗಿಡಮೂಲಿಕೆಯ ಪುಡಿ ಇದೆಯಲ್ಲ, ಅದನ್ನು ನೀವು ಮನೆಗೆ ತೊಗೊಂಡೋಗಿ ಅದನ್ನು ಯಾವ ರೀತಿಯಲ್ಲಿ ಉಪಯೋಗ ಮಾಡಬೇಕು ಅಂತಕ್ಕಂಥದ್ದು ಬಹಳ ವಿಶೇಷ. ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ನಾವು ಕೊಡುವಂತಹ ಗಿಡಮೂಲಿಕೆ ಪುಡಿಯನ್ನು ಮನೆಗೆ ತೊಗೊಂಡೋಗ್ಬೇಕು. ಮನೆಗೆ ತೊಗೊಂಡೋಗಿ ನೀವೇನು ಮಾಡಬೇಕು, ಅದನ್ನು ಇಟ್ಕೊಂಡು ನಾವು ಕೊಟ್ಟಿರ್ತಕ್ಕಂಥ ಮಂತ್ರ, ಯಾರಿಗೆ ನೀವು ಗಿಡಮೂಲಿಕೆ ತೊಗೊಂಡು ಹೋಗ್ತೀರೋ ಅವ್ರಿಗೆ ಮಾತ್ರ ಮಂತ್ರ ಕೊಡ್ತೀವಿ. ಬಹಳ ಬಹಳ ರಹಸ್ಯವಾಗಿರ್ತಕ್ಕಂಥ ಮಂತ್ರ. ಆ ಮಂತ್ರವನ್ನು ನೀವು ಕೈಯಲ್ಲಿ ಇಟ್ಕೊಂಡು ಆ ಮಂತ್ರವನ್ನು ಹೇಳ್ತಾ ಬರೀ ಒಂದು ಒಂದೊಂದು ಚಿಟಿಕೆಯಷ್ಟು ಗಿಡಮೂಲಿಕೆ ಪುಡಿಯನ್ನು ನಿಮ್ಮ ಮನೆ ಮೂಲೆ ಮೂಲೆಗೆ ಹಾಕ್ಬಿಟ್ರೆ ಮನೆಯಲ್ಲಿರ್ತಕ್ಕಂಥ ವಾಸ್ತುದೋಷ ಇರ್ಬೋದು, ಗ್ರಹ ಪೀಡೆಗಳಿರ್ಬೋದು, ಅಥವಾ ಯಾವುದಾದ್ರೂ ಗುಪ್ತ ಶತ್ರುಗಳು ಮಾಡಿರ್ತಕ್ಕಂಥ ತಾಂತ್ರಿಕ ಇರ್ಬೋದು, ಎಲ್ಲವೂ ವಿನಾಶ ಹೊಂದ್ಬಿಡುತ್ತೆ. ಮತ್ತು ನಿಮ್ಮ ಮನೆಗೆ ವಿಶೇಷವಾಗಿರ್ತಕ್ಕಂಥ ಪಾಸಿಟಿವ್ ಎನರ್ಜಿ ಆಗಲಿ, ಅನುಕೂಲ ಆಗಲಿ, ಅದ್ಭುತಗಳಾಗಲಿ ಸೃಷ್ಟಿಯಾಗತ್ತೆ. ಸ್ವಾಮಿಗಳೇ, ನನಗೆ ಬಹಳ ಟೈಮಲ್ಲಿ ನಾನು ತುಂಬ ಚೆನ್ನಾಗಿದ್ದೆ, ಈಗ ಬಹಳ ಕಷ್ಟ ಅಂತಕ್ಕಂಥ ವ್ಯಕ್ತಿ ನಮ್ಮಲ್ಲಿ ಈ ಗಿಡಮೂಲಿಕೆ ಪೌಡ್ರ್ ತೊಗೊಂಡು ಹೋಗಿ ನಾನು ಹೇಳುವಂತಹ ಒಂದು ರೀತಿಯಲ್ಲಿ ಮಾಡಿದ ಮೇಲೆ ಬಹಳವಾಗಿ ಅವನಿಗೆ ಅನುಕೂಲ ಆಗಿದೆ. ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವನು ನಮಗೆ ಫೋನ್ ಮಾಡಿ ಕೂಡ ಹೇಳ್ತಾ ಇದ್ದಾನೆ, ತುಂಬ ಚೆನ್ನಾಗಾಗಿದೆ ಗುರುಗಳೇ ಅಂತ. ಯಾಕಂದರೆ ಅವರ ಹೆಸರು ಹೇಳೋವಂಥದ್ದಾಗಲಿ, ಅವರಿಗೆ ಕಾಲಲ್ಲಿ ತೊಗೊಂಡು ಮಾತಾಡೋದಾಗಲಿ ನಮ್ಗೆ ಅದು ಬೇಕಾಗಿಲ್ಲ. ಯಾಕಂದರೆ ಯಾರ್ಯಾರಿಗೆ ನಂಬಿಕೆ ಇದೆ, ಯಾರ್ಯಾರಿಗೆ ವಿಶ್ವಾಸ ಇದೆ, ಅವ್ರು ಮಾತ್ರ ತೊಗೊಂಡೋಗಿ ಇದನ್ನು ಮಾಡಬೇಕು. ನಾನು ಯಾರಿಗೂ ಕರಿತಾ ಇಲ್ಲ ಬನ್ನಿ ನೀವು ತೊಗೊಂಡೋಗಿ ಅಂತ. ಯಾಕಂದರೆ ನನ್ನ ಅಷ್ಟು ಅಷ್ಟು ಐಟಮ್ ಕೂಡ ಇಲ್ಲ ನನ್ನ ಹತ್ರ, ಸ್ವಲ್ಪನೇ ಸ್ವಲ್ಪ ಭಾಗ ಇದೆ. ಯಾರಿಗೆ ಬೇಕು, ಇಂಪಾರ್ಟೆಂಟ್ ಇದೆ, ಅವ್ರು ಮಾತ್ರ ಬಂದು ತೊಗೊಂಡೋದ್ರೆ ಸಾಕು. ತೊಗೊಂಡೋಗಿ ಅದನ್ನು ಬಳಸುವಂಥ ವಿಧಾನ, ಆ ಮಂತ್ರವನ್ನು ಹೇಳಬೇಕು, ಒಂದೊಂದು ಮೂಲೆಗೂ ಹಾಕಬೇಕು. ಇದು ಒಂದೇ ಒಂದು ವಿಧಾನ. ಎರಡನೇ ವಿಧಾನ ಏನಪ್ಪ ಅಂತ ಹೇಳಿದ್ರೆ, ಇದೇ ಗಿಡಮೂಲಿಕೆ ಪೌಡ್ರನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಯಾರಿಗಾರು ಮದ್ದಿಡಿ ಅಂತ ಆಗಿರುತ್ತೆ ಹೊಟ್ಟೆಯಲ್ಲಿ, ಆ ಮದ್ದಿಡಿ ಅಂತ ಹೇಳಿ ಆದಾಗ ಈ ಗಿಡಮೂಲಿಕೆ ಪೌಡ್ರಿಗೆ ಇನ್ನೊಂದು ಪೌಡ್ರನ್ನ ಹೇಳ್ತೀವಿ ನಾವು. ಅದೆರಡನ್ನು ಮಿಕ್ಸ್ ಮಾಡಿ ಒಂದು ಪಿಂಚು ನಿಮ್ಮ ಬ್ರೇಕ್ಫಾಸ್ಟ್ ಆದಮೇಲೆ, ತಿಂಡಿ ಆದಮೇಲೆ, ಊಟ ಆದಮೇಲೆ, ರಾತ್ರಿ ಊಟ ಊಟ ಆದಮೇಲೆ, ಊಟನೋ ಫಲಹಾರನೋ ಕೆಲವರೇನೋ ತಗೊಳ್ತಾರೆ. ಅಂಥದ್ದಾದಮೇಲೆ ಅದನ್ನು ಒಂದು ಕಾಫಿಗೋ ಹಾಲಿಗೋ ಅಥವಾ ನೀವು ಸೇವಿಸುವಂಥ ಆಹಾರದ ಜೊತೆಗೆ ಹಾಕಿ ಅದನ್ನು ತಗೊಳ್ಳೋ ಅಂಥದ್ದು. ಯಾರು ಇದನ್ನು ಹದಿನಾರು ದಿನಗಳ ಕಾಲ ಕರೆಕ್ಟಾಗಿ ಹೊಟ್ಟೆಗೆ ತಗೊಳ್ತಾರೋ ಅದೆಂಥದೇ ಮದ್ದಿಡಿಯಾಗಿರಲಿ, ಅದೆಂಥದೇ ಪ್ರಯೋಗ ಆಗಿರಲಿ, ಅವೆಲ್ಲವೂ ಕೂಡ ಹೊರಗಡೆ ಹೋಗ್ಬಿಡುತ್ತೆ. ಮೋಷನಲ್ಲಿ ಹೋಗುತ್ತೆ, ಬೆವರು ಬಂದು ಪೂರ್ತಿ ಇದಾಗಿ ಸ್ವೆಟ್ಟಾಗಿ ಎಲ್ಲ ರೀತಿಯಲ್ಲೂ ಅದು ಕ್ಲಿಯರ್ ಆಗುತ್ತೆ. ನಮ್ಮ ಇಡೀ ಬಾಡಿ ಪಾಸಿಟಿವ್ ಎನರ್ಜಿ ಹತ್ರ ಆಗುತ್ತೆ. ಮತ್ತು ಈ ಒಂದು ಮೂಲಿಕೆಯಿಂದ ಇನ್ನೊಂದು ಪ್ರಯೋಜನ ಏನಪ್ಪ ಅಂತ ಹೇಳಿದರೆ, ಇದೇ ಮೂಲಿಕೆ ಪುಡಿಯನ್ನು ನಿಮ್ಮ ಬೀರು ಲಾಕರ್ನಲ್ಲಿ ಐದು ಗುಡ್ಡೆಗಳನ್ನಾಗಿ ಮಾಡಿ ಹಾಕೋದು. ಇದೇ ಮಂತ್ರವನ್ನು ಹೇಳಿ. ಇದು ಏನು ಮಾಡುತ್ತೆ ಅಂದರೆ ದುಡ್ಡನ್ನು ಆಕರ್ಷಣೆ ಮಾಡುತ್ತೆ, ಧನಾಕರ್ಷಣೆ ಅಷ್ಟು ಶಕ್ತಿ ಇದೆ. ಅಂತಹ ಒಂದು ಗಿಡಮೂಲಿಕೆಗಳ ಒಂದು ಪೌಡ್ರನ್ನು ನಾವು ರೆಡಿ ಮಾಡಿ ಸಾಕಷ್ಟು ಜನಗಳಿಗೆ ತೊಗೊಂಡೋಗ್ತಾ ಇದ್ದಾರೆ, ಕೊಡ್ತಾ ಇದ್ದೀವಿ. ನಿಮಗೇನಾದರೂ ಇದು ಬೇಕು ಅನಿಸಿದ್ರೆ, ಬೇಕು ಅಂದವ್ರು ಮಾತ್ರ ನಮ್ಮನ್ನು ಸಂಪರ್ಕ ಮಾಡ್ಕೊಂಡು ಬಂದರೆ ಈ ಒಂದು ಪುಡಿಯನ್ನು ನಿಮಗೂ ಕೂಡ ಕೊಡ್ತೀವಿ. ತಗೊಂಡು ಇದರ ಸಂಪೂರ್ಣ ಉಪಯೋಗವನ್ನು ನೀವು ಕೂಡ ಪಡ್ಕೋಬೋದು. ನಮಸ್ಕಾರ.